ಕೇಳೋಣಲ್ಲ ಮಾತಾ.
ಡಿಯರ್ ಕಸ್ಟಮರ್ ಇವರ್ ಏ ಕಾಪಿ ಗಿಟ್ಟಿಲ್ಲ ಅಂದ್ರೆ ಏನು ನೀರು ಕಾಯ್ತದವೆ. ಜಾರಿದರು. ಹೊಟ್ಟೆ.
ಅಪ್ಪಡಿ ಕಾಪಿ ಕಿತ್ಯಾ ನೀನು? ಅಪ್ಪಡಿ ಕಾಪಿ ಕಿತ್ಯಾ?
ಹ್ಞೂ.
ಹಾ.
ಹ್ಞೂ.
ಅಲ್ಲಿ ಬರ್ತೀಯಾ ಕಾಪಿ? ಹಾ, ಕಾಪಿ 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 ಬರ್ತಿದ್ಯಾ?
ಹ್ಞೂ.
ಯಾರು ಕುಡೀರಿ? ಹಾಕೊಂಡು ಕೊಡುತ್ತೆ ನನಗೆ. ಅಪ್ಪರು ಕೊಡಕತ್ತಿದ್ದಾರೆ ಅಪ್ಪರು ಈಗ.
ಅದು ಪೌಡ್ರು.
ನನಗೆ ಬೇಕು.
ಅದು ಪೌಡ್ರು.
ನನಗೆ ಬೇಕು ಅಪ್ಪರು.
ಅಮ್ಮ ಬೋತಾಳೆ. ಇತ್ಲ ಕೆಳಕ್ ಬಾ.
ಅಪ್ಪರು ಕೊಡಬೇಕು ನನಗೆ. ಅಪ್ಪರು ಅಪ್ಪರು ಕೊಡಬೇಕು ನನಗೆ.
ಏನಪ್ಪ ನೋಡಿಲ್ಲ ನಾನು.
ಅಪ್ಪರು ಕೊಡಬೇಕು.
ತೇಜ ನೋಡ್ತಾನ ಕಣ ಅಲ್ಲಿ. ಹ್ಞೂ.
ಕಾಫಿ ಕಾಫಿ ನೀರು ಉಣ್ತೀನಿ ನಾನು.
ಟಾಟಾಡ.
ಅದು ನನಗೆ ಮತ್ತೆ ಅಂತ ನನಗೆ ಅದಿಂತ ಅಂತ ನನಗೆ ಬರೀ ಬರೀ ನನಗೆ ಅಂತ ಅದು ನನಗೆ ಅಂತ. ಹ್ಮ್.
ಯಾತಿಗೆ ಚಮಚನಿ ಜಾರಿದರು ಏನೇ ಬರ.
ಅದೇ
ಅದಕ್ಕೆ ಇನ್ನೊಂದೆರಡು ಸಿಪ್ಪೆ ಹಾಕುವ. ಜಾರಿ ಜಾರಿ. ನಮ್ಮ ಮನೆಗೆ ಇವತ್ತು ಮಟನ್
ಕೊಲ್ಲೆ ಬೇಟು ಕೊಡಿತು ಓಡಬ.
ಮಟನ್ ಬಿರಿಯಾನಿ. ಜಾ ನಮ್ಮ ಮನೆಗೆ ಇವತ್ತು ಮಟನ್ ಸಾಂಬಾರು, ಮಟನ್ ಸಾರು ಮಾಡ್ತಾಯಿದ್ದೀವಿ.
ಎಲ್ಲ ಬ
ಅಪ್ಪಜಿ ಉನ್ನಕ್ಕೆ.
ಬಡವ್ರ ಮನೆಗೆ ದುಡ್ಡಿದ್ದಾಗಲೇ ಹಬ್ಬ ಅಂತಾರಲ್ಲ, ಹಂಗೆ ಇವತ್ತು ದುಡ್ಡಿದ್ದು ಅದಕ್ಕೆ ಮಟನ್ ಸಾಂಬಾರು ಮಾಡಬೇಕು ಅಂತ ಮಟನ್ ತಂದೀವಿ.
ಅಡಿ ತೋಟು ಅಡಿ ತೋಟು.
ಮಟನ್ನ ನಾವೆಲ್ಲ ಕಡೆ ಮಾಡ್ದಂಗೆ ಒಳಗೆ ಮಾಡಲ್ಲ, ಮನೆ ಒಳಗೆ ಹೊರಗೆ ಮಾಡ್ತಾ ಮಾಡೋದು. ಈಗ ನೋಡಿ, ಈ ಇದೆಲ್ಲ ಜಾಗ ಮಾಡ್ಕೊಂಡಿವಿ ಮಟನ್ ಸಾರು ಮಾಡೋಕ್ಕೆ. ಒಲೆ, ಮಟನ್ ಸಾರು ಮಾಡೋ ಒಲೆ ಇದು. ಇದು ನಮ್ಮ ಮನೆ ಹಿತ್ಲು ಇದು.
ಅಪ್ಪಜಿ ಉನ್ನಕ್ಕೆ.
ಇದು ನಮ್ಮ ಮನೆ ಗುಡಿಸ್, ನಮ್ಮ ಗುಡಿಸ್ಲಿದು.
ಅಡಿ ತೋಟು ತೋಟ ಬಿಡಿ.
ಏನು ತೋರ್ಸೋಣಪ್ಪಾಜಿ?
ಅನ್ನ ಪೋತ.
ಬೇಡ ಬೇಡ, ಒಳಗಡೆ ಬರ್ತದೆ, ಬೇಡ ಅದು ಮತ್ತೆ.
ಅಡಿ ನಾನು ಕೊಡು.
ಹ್ಞೂ ಏನ
ಅನ್ನ ಪೋತ.
ಬೇಡ.
ಇದು ಖಾಲಿ ಆಗಿತ್ತೆ ನೋಡಿಲಿ, ಪಟ್ನಿಲ್ಲ ಅಬ್ರಿ, ಪಟ್ನಿಲ್ಲ ಪಟ್ನಿಲ್ಲ.
ಹ್ಞೂ ಹಾಕು ಒಂದೆರಡು ಚೌಟ್ನಿ ಇನ್ನೊಂದು ಹಾಕು ಒಳಗೆ ಹೋಗಿ. ಹ್ಞೂ
ಅದು ಅನ್ನ ಕುಪ್ಪಿ.
ಯೂಟ್ಯೂಬಲ್ಲಿ ಮಕ್ಕಳನ್ನ ತೋರ್ಸಂಗಿಲ್ಲ, ಹಂಗೆ ಡಿಲೀಟ್ ಮಾಡಿಬಿಡ್ತಾರೆ. ನಮ್ಮ ಹುಡುಗ್ರು ನೋಡಿದ್ರೆ ವೀಡಿಯೋ ಕೇಳಿ ಓಡಾಡ್ತದ್ರಿ.
ಅದು ಅನ್ನಕ್ಕೆ.
ಈ ಲೈಟ್ ಆ ಕಡೆಗೆ ಹಾಕೋಣ ಅಂತ,
ನನಗೆ ಪೋತ.
ಬೆಳಕಾಗಲಿ ಅಂತ ಅಲ್ಲಿ.
ಅಬದಿ ಅಬದಿ ಪೋತ ನನಗೆ. ಅಬನ ನನಗೆ ಪೋತ.
ಲೈಟ ಆಫ್ ಮಾಡಿಕ್ಯಾನ.
ಅದೇ ನನಗೆ ಬೇಕು. ಅದೇ ನನಗೆ ಬೇಕು. ನನಗೆ ಬೇಕು. ಅದೇ ನನಗೆ ಬೇಕು. ಬೇಕು. ನನಗೆ ಬೇಕು ಪೋತ. ನನಗೆ ಬೋತ ಕೊಡಬಿಡಿ.
ಈ ಬಲ್ಬ್ ತಗಡಿ ಹಾಕೋಣ, ಬೆಳಕಾಗ್ಲಲ್ಲಿ. ಸೂತ್ರದ
ಅದು ಕೊಡಬಿಡಿ ಬೋತ ಕೊಡಬಿಡಿ.
ಏನಪ್ಪ ಅಜ್ಜಿ.
ಬೋಟ ಕೊಡಪಡಿ ಬೋಟ ನನಗೆ ಬೇಕು. ಅದೇ ಬೋಟ ಬೇಕು ನನಗೆ.
ಇಲ್ಲ, ತಡಿ ಅಪ್ಪಾಜಿ. ಇಲ್ಲ, ನಾನು ಏನು ಮಾಡ್ತಾನೆ ಅಪ್ಪಾಜಿ? ಬಲ್ಪ್ ಆಗ್ತದಾನ ಅಪ್ಪಾಜಿ.
ಅದೇ ಬೋಟ ಕೊಡುದಿ. ನನಗೆ ಬೇಕು, ನನಗೆ ಬೇಕು ಬೋಟ. ಅದೇ ನನಗೆ ಬೇಕು ಬೋಟ. ಅಪ್ಪಾಜಿ, ಬೋಟ ಬೇಕು ನನಗೆ. ಕೊಡಪಡಿ. ಅದೇ.